SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ರಾಘವ್ ಕಾರ್ತಿಕ್ ಮಾಡುವ ನಮಸ್ಕಾರ. ಆಕ್ಚುಲಿ ನಾನು ಬಂದು ಮೂಲತಃ ಕನ್ನಡ ಸಿನಿಮಾ ಕಲಾವಿದ ಹಾಗೂ ನಿರ್ದೇಶಕ ಕೂಡ. ಮತ್ತಿನ್ನೊಂದು ವಿಷಯ ಏನು ಅಂದ್ರೆ, ನಮ್ಮ ಮತ್ತೊಂದು ನಿರ್ದೇಶನ ಮಾಡ್ತಾ ಇದೀನಿ. ಟೈಟ್ಲ್ ಬಂದು BP ಅಂತ. BP ಅಂದ್ರೆ ಇದು ಡ್ರಿಂಕ್ಸು ಅಲ್ಲ ಅಥವಾ ಬ್ಲಡ್ ಪ್ರೆಷರು ಅಲ್ಲ. BP ಅಂದ್ರೆ ಬಿರಿಯಾನಿ ಮತ್ತೆ ಪಲಾವ್ ಅಂತ ಒಂದು ಶಾರ್ಟ್ ಮೂವಿ ಮಾಡ್ತಾ ಇದೀವಿ. ಆಕ್ಚುಲಿ ಇವರು ಬಂದು ಆಕ್ಚುಲಿ ನಮ್ಮ ಚಿತ್ರದ ಕೋ ಡೈರೆಕ್ಟ್ರು, ಇವ್ರ ಹೆಸರು ತೇಜಸ್ ಗೌಡ ಅಂತ. ಇವ್ರು ಆಲ್ರೆಡಿ 2-3 ಪ್ರಾಜೆಕ್ಟ್ ಕೂಡ ಮಾಡಿ ಮತ್ತೆ ಈ ಸಿನಿಮಾಗೆ script cum co director work ಮಾಡ್ತಿದ್ದಾರೆ. ಆಮೇಲೆ ಇವರು ನಮ್ಮ ಕಾಮಿಡಿ ಆರ್ಟಿಸ್ಟ್ ಕೂಡ. ಇವರು ಆಲ್ರೆಡಿ ಕೆಲವು ಸಿನಿಮಾಗಳು ಅಥವಾ ಸೀರಿಯಲ್ಗಳು ಕೂಡ ಮಾಡಿದ್ದಾರೆ. ಇವರು ನಮ್ಮ ಚಿತ್ರದ ನಾಯಕಿ ಅಮೃತ ಗೌಡ ಅಂತ. ಇವರು ಕೂಡ ನಮ್ಮ ಚಿತ್ರದಲ್ಲಿ ಒಂದು ಒಳ್ಳೆ ಮುಖ್ಯ ಪಾತ್ರ ಮಾಡ್ತಿದ್ದಾರೆ. ಆಕ್ಚುಲಿ BP ಬಂದು ಮೇನ್ಲಿ ಬಂದು ಒಂದು ಒಳ್ಳೆ ಕಾಮಿಡಿ ಸಬ್ಜೆಕ್ಟ್ ಮಾಡ್ತಾ ಇರೋದು ಆಕ್ಚುಲಿ. ಯಾಕಂದ್ರೆ ಈಗಿನ ಜನರೇಷನ್ ಅಲ್ಲಿ ಸು ಫ್ರಮ್ ಸೊ ಅಂದ್ರೆ ಏನ್ ನೋಡಿದಿರ ಮೂವಿ ಅಂದ್ರೆ ಈ ಜನರೇಷನ್ ಕಾಮಿಡಿಗಳು ಅಂತ ಸಬ್ಜೆಕ್ಟ್ ಓಡ್ಬೇಕಾದ್ರೆ ಅದೇ ತರ ಸಬ್ಜೆಕ್ಟ್ ತಗೊಂಡ್ ಮಾಡಿರೋ ಸಿನಿಮಾ ಪ್ರಾಜೆಕ್ಟ್ ಅದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಡಿಫರೆಂಟ್ ಆಗಿದೆ
ಇನ್ನು ಯಾರೆಲ್ಲ ಇದ್ದಾರೆ ಸರ್?
ಸರ್. ಆಕ್ಚುಲಿ ಈ ಪ್ರಾಜೆಕ್ಟ್ ಅಲ್ಲಿ ಇನ್ನು ನಮ್ಮ ಸೀನಿಯರ್ ಕನ್ನಡ ಸಿನಿಮಾ ರಂಗದ ಕೆಲವು ಸೀನಿಯರ್ ಆರ್ಟಿಸ್ಟ್ಗಳು ಇದ್ದಾರೆ. ಅವ್ರು ಇನ್ನೂ ಪಬ್ಲಿಷ್ ಎಲ್ಲೂ ಮಾಡಿಲ್ಲ. ಇವತ್ತು ಮುಹೂರ್ತ ಆಗಿದೆ. ತುಂಬಾನೇ ಖುಷಿ ಅನ್ಸುತ್ತೆ. ಇನ್ನು ಮುಹೂರ್ತ ಯಾರೋ ಸೆಲೆಬ್ರಿಟಿ ಬೇಕಾಗಿತ್ತು. ಬಟ್ ಈ ವಿಡಿಯೋ ಮುಖಾಂತರ ಹೇಳ್ಬೇಕು ಏನಂದ್ರೆ, ದಯವಿಟ್ಟು ಸೆಲೆಬ್ರಿಟಿಗಳು ನ್ಯೂ ಕಮರ್ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಯಾಕಂದ್ರೆ ನಾನು ಕೆಲವು ಸೆಲೆಬ್ರಿಟಿ ಕಾಲ್ ಮಾಡಿದಾಗ ಯಾರು ಕೂಡ ಬರ್ಲಿಲ್ಲ. ಅದೊಂದು ತುಂಬಾ ಬೇಜಾರಾಯ್ತು. ಯಾಕಂದ್ರೆ ನ್ಯೂ ಕಮರ್ಸ್ ನೀವುಗಳೇ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಇನ್ನೇನ್ ಮಾಡೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ಯಾರು ಬರ್ಲಿ ಬಿಡ್ಲಿ ಸರ್, ಬಟ್ ಇವಾಗ ನಿಮ್ ಮೂವಿದು ಶಾರ್ಟ್ ಮೂವಿದು ಒಂದು ಪ್ರಾಜೆಕ್ಟ್ ಪೂಜೆ ಮಾಡಿದ್ದೀರಾ ಸ್ಕ್ರಿಪ್ಟ್, ಬಟ್ ಎಷ್ಟು ಖುಷಿ ಇದೆ ನಿಮ್ಗೆ ಅಂತ?
ಹಾ ಸರ್. ಸರ್, ತುಂಬಾನೇ ಖುಷಿ ಇದೆ ಸರ್. ಯಾಕಂದ್ರೆ ಇವಾಗ ನೋಡಿ ಇಲ್ಲಿರೋ ಎಷ್ಟೊಂದು ಜನ ನ್ಯೂ ಕಮರ್ಸ್ ಇದ್ದಾರೆ. ಯಾಕಂದ್ರೆ ಈ ನಡುವೆ ಗಾಂಧಿನಗರಕ್ಕೆ ನ್ಯೂಸ್ ಕಮರ್ಸ್ಗಳು ಬರ್ಬೇಕು ಅಂದ್ರೆ ಆಪರ್ಚುನಿಟಿ ಯಾರು ಕೊಡಲ್ಲ. ಅದೇ ಸೀನಿಯರ್ನೇ ಅಕೌಂಟ್ ಮಾಡ್ತೀರಾ ಅಥವಾ ಅದೇ ಮಾಡಿರೋರ್ನೇ ಮಾಡ್ತೀರಾ. ಬಟ್ ಕೆಲವ್ರಿಗೆ ಆಸೆ ಇರುತ್ತೆ, ಚಿಕ್ಕ ವಯಸ್ಸಿಂದ ನಾನು ಕಲಾವಿದ ಆಗ್ಬೇಕು ಅಥವಾ ನಾನು ಸ್ಕ್ರೀನ್ ಮೇಲೆ ಬರ್ಬೇಕು ಅಂತ ಎಷ್ಟೊಂದು ಆಸೆ ಇಟ್ಕೊಂಡ್ ಬಂದಿರ್ತಾರೆ. ಪಾಪ ಇಲ್ಲಿರೋರೆಲ್ಲ ಕೂಡ ತುಂಬಾ ಆಸೆ ಇಟ್ಕೊಂಡೇ ಬಂದಿರೋರು. ನಾನು ಯಾವ್ದೇ ಪ್ರಾಜೆಕ್ಟ್ ಮಾಡಿಕ್ಕಿಂತ ಮುಂಚೆ ಎರಡು ಪ್ರಾಜೆಕ್ಟ್ ಕೂಡ ಮಾಡಿದ್ದೆ ನಾನು. ಒಂದು ಬಂದು KA08 ಅಂತ ಮಾಡಿದ್ದೆ, ಇನ್ನೊಂದು 21 ಮಾಡಿದ್ದೆ. ಎರಡು ಕೂಡ ಒಳ್ಳೆ ಸಕ್ಸಸ್ ಕೂಡ ಸಿಕ್ಕಿತ್ತು ನನಗೆ. ಯಾವ್ದೇ ಪ್ರಾಜೆಕ್ಟ್ ಮಾಡೋ ನನಗೆ ನ್ಯೂ ಕಮರ್ ಯಾವತ್ತು welcome ಮಾಡ್ತೀನಿ. ಯಾಕಂದ್ರೆ ಅಂಥವ್ರು ನಮ್ಮ ಇಂಡಸ್ಟ್ರಿಗೆ ಬೇಕು. ಯಾಕಂದ್ರೆ ಅವರಲ್ಲಿರೋ ಆಸೆ, ಅವರಲ್ಲಿರೋ ಟ್ಯಾಲೆಂಟ್ ನಾವು ಈಚೆ ತೆಗಿಬೇಕು. ಅದಕ್ಕೋಸ್ಕರ ಡೈರೆಕ್ಷನ್ ನಾನೇ ಹ್ಯಾಂಡಲ್ ಮಾಡ್ತಾ ಇದೀನಿ ಈ ಸಲ. ತುಂಬಾನೇ ಖುಷಿ ಅನ್ಸುತ್ತೆ, ನ್ಯೂ ಕಮರ್ ಇಂಡಸ್ಟ್ರಿಗೆ ಬೇಕು, ರಿಕ್ವೈರ್ಮೆಂಟ್ ಇದೆ ಅಂತ.
ಅಂದ್ರೆ ಡೈರೆಕ್ಷನ್ ತಯಾರಿ ತುಂಬಾ ಬೇಕಾಗುತ್ತೆ ಸರ್. ಅಂದ್ರೆ ನೀವು ಯಾರ ಹತ್ರ ಒಂದು ಕಲ್ತಿದ್ದೀರಾ ಅಂದ್ರೆ ಡೈರೆಕ್ಷನ್ ಇವ್ರ ಜೊತೆ ವರ್ಕ್ ಮಾಡಿದೀರಾ ಅಂದ್ರೆ ಯಾರ ಜೊತೆ ವರ್ಕ್ ಮಾಡಿದೀರಾ ಅಂತ?
ಸರ್, ಆಕ್ಚುಲಿ ನಾನು ಕನ್ನಡದ triple riding director Mahesh Gowda ಅಂತಿದ್ದಾರೆ, ಅವ್ರ ಜೊತೆ ವರ್ಕ್ ಮಾಡಿದೀನಿ. ಅದಾದ್ಮೇಲೆ ನಮ್ಮ ಗಾರುಡಿಗ ಸಿನಿಮಾದ ಡೈರೆಕ್ಟರ್ ಒಬ್ಬರಿದ್ರು, ವಿಧಾ ಅಂತ. ಅವ್ರ ಜೊತೆ ಕೂಡ ಅಸಿಸ್ಟೆಂಟ್ ಡೈರೆಕ್ಟರ್, ಅಸೋಸಿಯೇಟ್ ಡೈರೆಕ್ಟರ್ ಆಗಿ, set department, art department, co director ಆಗಿ ಮಾಡಿ ಎಲ್ಲ ಮಾಡಿ ಎಕ್ಸ್ಪೀರಿಯನ್ಸ್ ಇದೆ. ಅದ್ರ ಜೊತೆಗೆ ನಾನೇ ಸ್ಕ್ರಿಪ್ಟ್ ರೈಟಿಂಗ್ ಆಗಿ 2 ಶಾರ್ಟ್ ಫಿಲ್ಮ್ ಕೂಡ ಡೈರೆಕ್ಷನ್ ಕೂಡ ಮಾಡಿದೀನಿ. ಇದು ಮೂರನೇದು ಕೈ ಹಾಕಿದೀನಿ. ಬಟ್ ಈ ನಾನು ಮೀಡಿಯಾ ಮುಖಾಂತರ ಏನ್ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಸಬ್ಜೆಕ್ಟ್ ಚೆನ್ನಾಗಿದೆ, ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ಬೇಕು ಅಂತೀನಿ.
ಏನ್ ಹೇಳಕ್ ಕೊಟ್ಟಿದ್ದೀರಾ ಸರ್ ನಿಮ್ಗೆ ಶಾರ್ಟ್ ಮೂವಿ ಮೂಲಕ ಏನ್ ಮೆಸೇಜ್ ಕೊಡಕ್ ಕೊಟ್ಟಿದ್ದೀರಾ ಅವರು?
ಸರ್, ಈಗಿನ ಜನರೇಷನ್ಗೆ ಯಾವ ರೀತಿ ಮೆಸೇಜ್ ಕೊಡಕ್ ಹೋಗಲ್ಲ ಸರ್. ಯಾಕಂದ್ರೆ ಜನ ಈಗಿನ ಜನರೇಷನ್ಸ್ ಒಳ್ಳೇದು ತಗೊಂತಾರೆ, ಕೆಟ್ಟದ್ದು ತಗೊಂತಾರೆ. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್, ಎಂತ ಆಯಾ ಪರಿಸ್ಥಿತಿಯಲ್ಲಿದ್ರು ಈ ಪ್ರಾಜೆಕ್ಟ್ ಒಂದ್ಸಲಿ ನೋಡಿದ್ರೆ ಬಿದ್ದಿ ಬಿದ್ದಿ ಕೊನೆವರೆಗೂ ಉಳ್ಳಾಡೋರು ನಗು ಬರುತ್ತೆ, ಅಷ್ಟು ಖುಷಿ ಅನ್ಸುತ್ತೆ. ಪ್ರಾಜೆಕ್ಟ್ ತುಂಬಾನೇ ಚೆನ್ನಾಗಿದೆ ಸಿನಿಮಾ. ಆಲ್ರೆಡಿ ಎಲ್ಲ ವರ್ಕ್ ನಡೀತಿದೆ. ಇವಾಗ ಲೊಕೇಶನ್ ಹಂಟಿಂಗ್ ಅಲ್ಲಿ ಇದೀವಿ. ಲೊಕೇಶನ್ ಒಂದೇ ಒಂದು ಫೈನಲ್ ಆಯ್ತು ಅಂದ್ರೆ ಆದಷ್ಟು ಬೇಗ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ ಸರ್.
ಮೇಡಮ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ ಏನು?
ನಾನ್ ಬಂದ್ಬಿಟ್ಟು ಲೀಡ್ ರೋಲ್ ಅಲ್ಲೇ ಮಾಡ್ತಾ ಇದ್ದೀನಿ. ಈಗ ನಾನು ಹೊಸದಾಗಿ ಫಸ್ಟ್ ಟೈಮ್ ನಾನು ಆಕ್ಟ್ ಮಾಡ್ತಾ ಇರೋದು. ಇವ್ರು ನನ್ನ ರಾಘವ್ ಅವ್ರು, ನನ್ನ ಕಾರ್ತಿಕ್ ಅವ್ರು ನನ್ನ ಫ್ರೆಂಡೆ. ಹಾಗಾಗ್ಬಿಟ್ಟು ಒಂದು ಅವಕಾಶ ನನ್ಗೆ ಕೊಡ್ತಾ ಇದ್ದಾರೆ.
ಫುಲ್ ಎಕ್ಸೈಟ್ ಆಗಿದ್ದೀರಾ ಏನು ಫಸ್ಟ್ ಹೀರೋಯಿನ್ ಆಗಿ?
ಓ, ಫುಲ್ ಖುಷಿಯಾಗಿದೆ. ತುಂಬಾ ಕಡೆ ಟ್ರೈ ಮಾಡಿದೀನಿ, ಎಲ್ಲೂ ನನ್ಗೆ ಅವಕಾಶಗಳು ಸಿಕ್ಕಿಲ್ಲ. ಈಗ ಫಸ್ಟ್ ಟೈಮು ಚಿಕ್ಕದಿಂದಾನೇ ಹತ್ಕೊಂಡ್ ಮೇಲೆ ತನಕ ಹೋಗೋಣ ಅಂತ ಹೇಳ್ಬಿಟ್ಟು, ಒಂದೊಂದೇ ಸ್ಟೆಪ್ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಫ್ರೆಂಡ್ ಜೊತೆನೆ ಆಕ್ಟ್ ಮಾಡ್ತಿರೋದು, ತುಂಬಾ ಕೆಲಸ ಮಾಡ್ತಿರೋದು ತುಂಬಾನೇ ಖುಷಿ ಇದೆ.
ಸರ್, ನಿಮ್ಮ ಪಾತ್ರದ ಬಗ್ಗೆ ಅಥವಾ ನಿಮ್ಮ
ಕ್ಯಾರೆಕ್ಟರ್ ಬಗ್ಗೆ ಇವಾಗ್ಲೇ ಹೇಳಲ್ಲ, ಬಟ್ ನಾನು ಕೋ ಡೈರೆಕ್ಟರ್ ಆಗಿ ಏನಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಲೈಕ್ ನಾನು ಮುಂದೆ ಡೈರೆಕ್ಟರ್ ಆಗ್ಬೇಕು. ನನಗೆ ಗೋಸ್ಟ್ ಶೀನಿ ಸರ್ ಇದಾರಲ್ಲ, ಅವ್ರು ಇನ್ಸ್ಪೈರ್ಡ್. ನಾನು ಅವರಿಂದ ಡೈರೆಕ್ಷನ್ ಬರಬೇಕು ಅಂತ ಆಸೆ. ಅವ್ರು ಬಿಟ್ರೆ ಉಪೇಂದ್ರ ಸರ್, ಅವರು ಯೂನಿವರ್ಸಲ್ ಸ್ಟಾರ್, ಅವರಿಂದ ಇನ್ಸ್ಪೈರ್ಡ್ ಆಗಿರೋದು. ಬಟ್ ನಮ್ಗೆ ಇವಾಗ ನಾವು ಹೊಸ ಹೆಜ್ಜೆಗೆ ಸಪೋರ್ಟ್ ಮಾಡಿದ್ದು ಅಂದ್ರೆ ನಮ್ಗೆ ಧ್ರುವ ಅಣ್ಣ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಾವು ನೆಕ್ಸ್ಟ್ ಇದಕ್ಕೆಲ್ಲ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ನಾವು ಅದರಿಂದ ನೆಕ್ಸ್ಟ್ ಹೊಸ ಬಿಗಿನಿಯರ್ಸ್ಗೆ ತುಂಬಾ ಹೆಲ್ಪ್ ಆಗೋದು ಅಂದ್ರೆ ಧ್ರುವ ಸರ್ಜಾ ಅವರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಸೊ ಬಿಗಿನಿಯರ್ಸ್ ಅಲ್ವಾ, ನೆಕ್ಸ್ಟ್ ಮುಂದೆ ನೋಡೋಣ, ಮಾತಾಡೋಣ.
ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಸರ್, ಇನ್ನು ನನ್ನ ಪಾತ್ರ ಏನಂತ ಇನ್ನೂ ಹೇಳಿಲ್ಲ ಸರ್. ಇದು ಲೀಡ್ ರೋಲ್ ಅಂತ ಅಷ್ಟೇ ಗೊತ್ತು. ಆದ್ರೆ
ಸರ್, ಅದೇ ನಿಮ್ಮ ಪಾತ್ರದ ಬಗ್ಗೆ.
ಸರ್, ನಂದು ಕಾಮಿಡಿ ರೋಲ್ ಅಂತ ಹೇಳೋರೆ, ಲೀಡ್ ರೋಲ್ ಅಂತ ಹೇಳೋರೆ. ಚೆನ್ನಾಗಿದೆ ರೋಲ್ ಚೆನ್ನಾಗಿದೆ ಮಾಡಿ ಅಂತ ಹೇಳೋರೆ. ನಾನು ಮೊದಲು ಇವನ್ ಜೊತೆನೆ ನಾನು ಫ್ರೆಂಡ್ ಆಗಿರೋದೇ ಫಿಲಮ್ ಇಂದ. ಒಂದು ಎರಡು ಫಿಲಮ್ ಮಾಡಿದ್ವಿ ಇವನ್ ಜೊತೆ ನಾನು. ಅದಾದ್ಮೇಲೆ ಒಂದು ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ತಾ ಇದ್ದೆ, ಸೀರಿಯಲ್ ಅಲ್ಲಿ ಮಾಡಿದ್ದೀನಿ. ಇವಾಗ ಶಾರ್ಟ್ ಫಿಲಮ್ ಅಂದ್ರೆ ಇವನ್ದೇ ಫಸ್ಟ್ ಮಾಡ್ತಿರೋದು. ಚೆನ್ನಾಗಿದೆ ರೋಲು, ಚೆನ್ನಾಗಿದೆ ಅಂತ ಹೇಳೋರೆ, ಮಾಡ್ತಾ ಇದ್ದೀನಿ ಸರ್.
ತುಂಬಾ ನರ್ವಸ್ ಆಗ್ಬಿಟ್ಟಿದೆ ಸರ್ ಆಕ್ಚುಲಿ.
ನಿರ್ದೇಶಕರಿಗೆ ಒಂದು ಕ್ವಶನ್ ಬರ್ತಾ ಇಲ್ಲ
ಹೇಳಿ ಸರ್. ಕೇಳಿ ಸರ್, ಹಿಂದೆ ಕೇಳಿ ಕೇಳಿ.
ಮಾಡ್ಕೊಳ್ಳಿ. ಈ ಚಿತ್ರಕ್ಕೆ BP ಅಂತ ಟೈಟಲ್ ಯಾಕೆ?
ಸರ್, ಆಕ್ಚುಲಿ ನಾನು ಮಾಡಿರೋ ಮೂರು ಪ್ರಾಜೆಕ್ಟ್ಗೂ ಡಿಫ್ರೆಂಟ್ ಟೈಟ್ಲು ಬೇರೆ ತರ ಮಾಡ ಸರ್. ಆಕ್ಚುಲಿ ಏನು ಫಸ್ಟ್ನೇ ಬಂದು K08 ಅಂತ ಮಾಡಿದೆ. ಕೆ ಅಂದ್ರೆ ಕಾರ್ತಿಕ್ ಅಂತ, ಎ ಅಂದ್ರೆ ಅಂಜಲಿ ಅಂತ. ಆ ಜೀರೋ ಬಂದು ಕ್ಲಾಕ್ ಸೀಕ್ವೆನ್ಸ್ ಮಾಡಿ 8 8 o'clock ಅಂತ ನಡೆಯೋ ಇನ್ಸಿಡೆಂಟ್ ಮಾಡಿದ್ದೆ. ಅದಾದ್ಮೇಲೆ 21 ಅಂತ ಒಂದು ಪ್ರಾಜೆಕ್ಟ್ ಮಾಡಿದ್ದೆ. 21 ಅಂದ್ರೆ 21 ದಿನಗಳ ಕಾಲ ಇನ್ಸಿಡೆಂಟ್ ಅಂತ. BP ಅಂದ್ರೆ ಮೇನ್ಲಿ ಬಿರಿಯಾನಿ ಪಲಾವ್ ಅಂತ. ಈ ಬಿರಿಯಾನಿ ಪಲಾವ್ ಏನ್ ಗೊತ್ತಾಗ್ಬೇಕು ಅಂದ್ರೆ ನೀವು ರಿಲೀಸ್ ಆದಾಗೆ ನೋಡ್ಬೇಕು. ಈಗಲೇ ರಿವೀಲ್ ಮಾಡ್ಬಿಟ್ರ, ರಿಲೀಸ್ ಆದಾಗೆ ನೋಡ್ಬೇಕು. ಈಗಲೇ ರಿವೀಲ್ ಮಾಡ್ಬಿಟ್ರೆ ಕ್ಯಾರೆಕ್ಟರ್ ಓ ಇಷ್ಟನಾ ಅನ್ಸ್ಬಿಡುತ್ತೆ. ಅದನ್ನ ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತೆ, ಓ ಹಿಂಗೆಲ್ಲ ಇದೆ ಅಂತ, ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತೆ.
ಸೊ ಇದು ಕಾಮಿಡಿ ಜಾನರ್ ಅಂತ ಹೇಳಿದ್ರು. ಸೊ ಕಾಮಿಡಿ ಜಾನರ್ ಮೂಲಕ
ಯುವ ಪ್ರತಿಭೆಗಳಿದ್ದಾರೆ, ಡೈರೆಕ್ಟರ್ಗಳು ಆಗ್ಬೇಕು ಅಂತ ಆಸೆಗಳಿದ್ದಾರೆ ಅಥವಾ ಆರ್ಟಿಸ್ಟ್ ಆಗ್ಬೇಕು ಅಂತಿದ್ದಾರೆ.
ನಿಮ್ಗೆ ಸಿನಿಮಾ ಅವಕಾಶ ಕೊಟ್ಟಿಲ್ಲ ಅಂದ್ರೆ ನೀವೇ ಏನೊಂದು ಪ್ರಯತ್ನ ಪಡಿ ಅಂತ ಇಷ್ಟಪಡ್ತೀನಿ. ಯಾಕಂದ್ರೆ ಕನ್ನಡ ಸಿನಿಮಾ ಕಲಾ ಸರಸ್ವತಿ ಎಲ್ಲರನ್ನೂ ಎಳ್ದು ಎಳ್ದು ತಪ್ಕೊಳುತ್ತೆ. ಕನ್ನಡ ಸಿನಿಮಾನ ಶ್ರದ್ಧೆಯಿಂದ ಭಕ್ತಿಯಿಂದ ಯಾರು ಕೈ ಮುಕ್ಕೊಂಡು ಪೂಜೆ ಮಾಡ್ತಾರೋ ಅವ್ರಿಗೆ ಕಲಾ ಸರಸ್ವತಿ ಒಲಿತಾರೆ. ಇನ್ನೊಬ್ರು ನೋಡ್ಲಿ ಅಂತ ಅಥವಾ ಬೇರೆ ನಿಮ್ಮ ತೀಟೆ ತೀರ್ಸ್ಕೊಳಕ್ಕೋಸ್ಕರ ದಯವಿಟ್ಟು ಸಿನಿಮಾ ರಂಗಕ್ಕೆ ಬರಬೇಡಿ, ಅಥವಾ ಸಿನಿಮಾ ರಂಗ ಹೆಸರು ಹಾಳು ಮಾಡಬೇಡಿ, ಅಥವಾ ನಿಮ್ಮ ಯೂಸ್ಗೋಸ್ಕರ ದಯವಿಟ್ಟು ಸಿನಿಮಾ ರಂಗ ಕಲಾವಿದರಿಗೆ ವ್ಯಾಲ್ಯೂ ಕೊಡಬೇಡಿ. ಮೇನ್ಲಿ ಸರ್, ನವೇ ಜನರೇಷನ್ ಡೈರೆಕ್ಟರ್ಗಳು ಯಾರು ವ್ಯಾಲ್ಯೂ ಕೊಡ್ತಿಲ್ಲ ಸರ್. ಒಬ್ಬ ನಿರ್ಮಾಪಕರು ಆಗ್ಲಿ ನಿರ್ದೇಶಕ ದಯವಿಟ್ಟು ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಕೇಳ್ಕೊಂತೀನಿ. ಈ ತರ ಇನ್ಸಿಡೆಂಟ್ ತುಂಬಾನೇ ನಡೆದಿದೆ. ಅದಕ್ಕೋಸ್ಕರ ನಾನು ಓಪನ್ ಆಗಿ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ BP ಅನ್ನೋ ಕಿರುಚಿತ್ರ ಮಾಡ್ತಾ ಇದೀವಿ. ನಿಮ್ಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತೀವಿ, ಫ್ಯಾಮಿಲಿ ಓರಿಯೆಂಟೆಡ್. ಆದಷ್ಟು ಬೇಗ ನಿಮ್ ಮುಂದೆ ಬರುತ್ತೆ. ದಯವಿಟ್ಟು ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ತೀನಿ. BP ಅನ್ನೋ ಪ್ರಾಜೆಕ್ಟ್ ನಿಮ್ ಆದಷ್ಟು ಬೇಗ ನಿಮ್ ಮುಂದೆ ತಂದಿಡ್ತೀನಿ ಅಂತ ಹೇಳಕ್ಕೆ ಮೇಡಮ್ ಇಷ್ಟಪಡ್ತೀನಿ. All the best for BP team and ಎಲ್ಲರಿಗೂ ಕೂಡ.
ಒಂದ್ಸರಿ All the best.
All the best. BP.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.